ಜಮಖಂಡಿ ನಗರದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಅನ್ನಭಾಗ್ಯ ಯೋಜನೆ ಅಧ್ಯಕ್ಷ ಕಲ್ಲಪ್ಪ ಗಿರಡ್ಡಿ ಅವರ ನೇತೃತ್ವದಲ್ಲಿ ತಾಲೂಕು ನ್ಯಾಯಬೆಲೆ ಅಂಗಡಿ ಮಾಲೀಕರು ಹಾಗೂ ಗ್ಯಾರಂಟಿ ಯೋಜನೆ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಹಾಗೂ ಆಹಾರ ನಿರೀಕ್ಷಕ ಬಸವರಾಜ್ ತಾಳಿಕೋಟಿ ಅವರ ನೇತೃತ್ವದಲ್ಲಿ ಜರುಗಿದ ಸಭೆಯಲ್ಲಿ ವಿವಿಧ ವಿಚಾರಗಳ ಬಗ್ಗೆ ಚರ್ಚಿಸಲಾಯಿತು. ಜಮಖಂಡಿ ತಾಲೂಕಿನ ಪಡಿತರ ಅಂಗಡಿಗಳ ಮುಂದೆ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ನೆರಳಿನ ವ್ಯವಸ್ಥೆ ಸೇರಿದಂತೆ ವಿವಿಧ ಸೌಕರ್ಯಗಳನ್ನು ನೀಡಲು ಸೂಚನೆ ನೀಡಿದರು. ಸಭೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಸದಸ್ಯರು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಪ್ರಮುಖರು ಉಪಸ್ಥಿತರಿದ್ದರು. ಸಂಪಾದಕರು ರಾಜು ಪೋತರಾಜ್, ಜಮಖಂಡಿ.
ನಮ್ಮದು ಹಮಾಲಿ ಇಶ್ಯೂ ಅಂತ ಐತೆ. ಹಮಾಲಿ ಟ್ರಾನ್ಸ್ಪೋರ್ಟ್ ಬರ್ತದೆ, ನಿಮಗೆ ಬರ್ತದೆ. ಹಮಾಲರ್ದು ಜವಾಬ್ದಾರಿ ಯಾರು? ಅವನು ಕರೆಸ, ಸೋಮವಾರ ಸೋಮವಾರ ಕರೆಸು. ಸೊ ಹಮಾಲರ್ದು ಇಶ್ಯೂ ರಿಸಾಲ್ವ್ ಆಗ್ಬೇಕು. ಆ ನಂತರ ತೂಕದ ಇಶ್ಯೂ ರಿಸಾಲ್ವ್ ಆಗ್ಬೇಕು. ಆ ನಂತರ ಧೂಳಾದಂತ ಅಕ್ಕಿ ಹೋಗೋದು ಕಡಿಮೆ ಆಗ್ಬೇಕು. ಇಲ್ಲೇ ರಿಪ್ಲೇಸ್ ಮಾಡಕ್ ಅವಕಾಶ ಐತೆ ಅದಕ್ಕೆ. ಅಲ್ಲಿ, ಹಾ. ಸೊ ಇಲ್ಲಿ ನಮಗೆ ಅವಕಾಶ ಐತಲ್ಲ. ಓಕೆ. ಹಾ.
ಚೀಲ.